ಡೈರೆಕ್ಟರ್ ಎಪಿ ಅರ್ಜುನ್ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಕನ್ನಡದ ಹಲವಾರು ಸಿನಿಮಾಗಳಿಗೆ ಗೀತ ರಚನೆ ಮಾಡಿದ್ದಾರೆ. ಅಂಬಾರಿ, ವರದನಾಯಕ, ಅದ್ದೂರಿ, ಚಂದ್ರ, ಬಹದ್ದೂರ್ ಚಿತ್ರಗಳಿಗೂ ಕೂಡ ಹಾಡು ಬರೆದುಕೊಟ್ಟಿದ್ದಾರೆ. ಆದ್ರೆ ಇದೀಗ ತಮ್ಮೂರಿನ ಪಂಚಲಿಂಗೇಶ್ವರನಿಗಾಗಿಯೇ ಒಂದು ಭಕ್ತಿ ಗೀತೆಯನ್ನ ಬರೆದುಕೊಟ್ಟಿದ್ದಾರೆ. ಈ ಹಾಡಿನ ಮೂಲಕ ತಮ್ಮ ಅಕ್ಷರ ಸೇವೆಯನ್ನ ಮಾಡಿದ್ದಾರೆ. ತಮ್ಮ AP Arjun film YouTube channel ಮೂಲಕ ಈ ಹಾಡನ್ನ ರಿಲೀಸ್ ಕೂಡ ಮಾಡಿದ್ದಾರೆ. ತುಂಬಾನೇ ವಿಶೇಷ ಫೀಲ್ ಕೊಡುವ ಈ ಹಾಡು ಮಹಾಶಿವರಾತ್ರಿ ದಿನವೇ ರಿಲೀಸ್ ಆಗಿದೆ. ಇತ್ತೀಚೆಗಷ್ಟೇ ಮಾರ್ಟಿನ್ ಚಿತ್ರದ ಶೂಟಿಂಗ್ಗೆ ಕುಂಬಳಕಾಯಿ ಒಡೆದು ತೆರೆ ಎಳೆದಿರುವ ಡೈರೆಕ್ಟರ್ ಎಪಿ ಅರ್ಜುನ್ ತಮ್ಮೂರಿನ ಶ್ರೀ ಪಂಚಲಿಂಗೇಶ್ವರನಿಗೆ ಅಕ್ಷರ ಸೇವೆ ಮಾಡಿದ್ದಾರೆ. ಮಹಾಶಿವರಾತ್ರಿಯ ದಿನ ಮಹಾಶಿವನ ವಿಶೇಷ ಹಾಡು ಈಗಾಗಲೇ ರಿಲೀಸ್ ಆಗಿದ್ದು, ವಿಶೇಷ ಕಂಠಸಿರಿಯ ಗಾಯಕ ನವೀನ್ ಸಜ್ಜು ತಮ್ಮ ಕಂಠಸಿರಿಯಲ್ಲಿ ವಿಶೇಷ ಭಕ್ತಿ ಭಾವ ತುಂಬಿದ್ದಾರೆ. ಎಲ್ಲರೂ ದೇವಸ್ಥಾನದಲ್ಲಿ ವಿವಿಧ ರೀತಿಯ ಸೇವೆ ಮಾಡ್ತಾ ಇದ್ರೆ ಅರ್ಜುನ್ ತಮ್ಮೂರಿನ ಪಂಚಲಿಂಗೇಶ್ವರನಿಗಾಗಿಯೇ ಅಕ್ಷರ ಸೇವೆ ಮಾಡಿದ್ದಾರೆ. ವಿಜೇತ್ ಕೃಷ್ಣ ಇದಕ್ಕೆ ಸಂಗೀತ ಕೊಟ್ಟಿದ್ದು, ಇವರೆಲ್ಲರ ಶ್ರಮ ಈ ಹಾಡು ಮಹಾಶಿವರಾತ್ರಿಯ ದಿನ ರಿಲೀಸ್ ಆಗಿದೆ. ಈ ಒಂದು ಭಕ್ತಿ ಗೀತೆಗೆ ಗಾಯಕ ನವೀನ್ ಸಜ್ಜು ತಮ್ಮ ವಿಶೇಷ ಕಂಠಸಿರಿಯ ಮೂಲಕ ಭಕ್ತಿಭಾವವನ್ನ ತುಂಬಿದ್ದು, ಶ್ರೀ ಪಂಚಲಿಂಗೇಶ್ವರ ಅಂತಲೇ ಶುರು ಆಗೋ ಈ ಗೀತೆಯಲ್ಲಿ ಶಿವನ ಆರಾಧನೆಯ ಪರಿದೆ. ಏನೆಲ್ಲ ಆರಾಧನೆ ರೀತಿ ಇರುತ್ತದೆ ಅನ್ನೋ ಚಿತ್ರೀಕರಣ ಕೂಡ ಇದರಲ್ಲಿ ನಾವು ನೋಡಬಹುದಾಗಿದೆ. ಪಂಚಲಿಂಗೇಶ್ವರ ಅಂದ್ರೆ ಅದು ಬೇರೆ ರೂಪ ಏನಲ್ಲ, ಮಹಾಶಿವನ 5 ಲಿಂಗಗಳ ಒಂದು ರೂಪವೇ ಆಗಿದೆ. ಅದಕ್ಕೇನು ಪಂಚಲಿಂಗೇಶ್ವರ ಅಂತಲೇ ಹೇಳ್ತಾರೆ. ಇಷ್ಟು ವಿಶೇಷವಾಗಿರೋ ಈ ಶಿವನ ಮೇಲಿನ ಹಾಡಿನಲ್ಲಿ ಎಪಿ ಅರ್ಜುನ್ ಶ್ರೀ ಪಂಚಲಿಂಗೇಶ್ವರ ಗೀತೆ ಭಕ್ತಿಯಲ್ಲಿ ಪಂಚಲಿಂಗೇಶ್ವರನ ಅಕ್ಕ ಪಕ್ಕ ಯಾರೆಲ್ಲ ಇರ್ತಾರೆ ಅಂತಲೇ ಬರೆದಿದ್ದಾರೆ. ಶ್ರೀ ಪಂಚಲಿಂಗೇಶ್ವರ ಹಾಡಿನ ಮೂಲಕ ಭಕ್ತರು ಶಿವನಿಗಾಗಿಯೇ ಹೇಗೆಲ್ಲ ಹರಕೆ ಹೊರ್ತಾರೆ ಅನ್ನೋ ವಿಷಯವನ್ನ ಕೂಡ ಇಲ್ಲಿ ಹಾಡಿನ ಮೂಲಕ ತಿಳಿಸಲಾಗಿದೆ. ಹೀಗೆ ಸಿನಿಮಾ ನಿರ್ದೇಶಕರು ತಮ್ಮ ತಮ್ಮೂರಿನ ಶಿವನ ಬಗ್ಗೆ ಒಂದು ಭಕ್ತಿಭಾವದ ಹಾಡನ್ನ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇದು ಸದ್ಯಕ್ಕೆ ಆಡಿಯೋ ರೂಪದಲ್ಲಿ ಮಾತ್ರ ಹೊರಬಂದಿದೆ.